Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನೆಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂದರೆ, ನಮ್ಮ ಕೊಪ್ಪಳದ ಗವಿಸಿದ್ದೇಶ್ವರ ಮಠದಲ್ಲಿ ಜಾತ್ರೆ ಟೈಮಲ್ಲಿ ಮಾಡುವ ಮಾದ್ಲಿನ ನಾನು ಮಾಡಿ ತೋರಿಸ್ತಿದ್ದೀನಿ. ಸಖತ್ ಟೇಸ್ಟ್ ಇರುತ್ತೆ. ಇದನ್ನು ಲೈಫಲ್ಲಿ ಒಂದು ಟೈಮ್ ಆದರೂ ತಿನ್ನಲೇಬೇಕು. ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂತೂ ಇದನ್ನ ಸಖತ್ತಾಗಿ ಮಾಡ್ತಾರೆ. ಅದರಲ್ಲೂ ಗವಿಸಿದ್ದೇಶ್ವರ ಮಠದಲ್ಲಿ ತಿಂದ್ರಂತೂ ಇನ್ನೂ ಸೂಪರಾಗಿರುತ್ತೆ. ಆ ದೇವರ ಆಶೀರ್ವಾದದಿಂದ ತಿನ್ನೋ ಈ ಪ್ರಸಾದ ಅಂತೂ ಸಖತ್ ಟೇಸ್ಟ್ ಇರುತ್ತೆ. ನೀವು ಕೂಡ ಟ್ರೈ ಮಾಡಿ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಮಾದ್ಲಿನ. ಬನ್ನಿ ಇವಾಗ ಯಾವ ಥರ ಮಾಡೋದು ಮತ್ತು ಕರೆಕ್ಟಾಗಿರ್ತಕ್ಕಂಥ ಮೆಜರ್ಮೆಂಟ್ ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ ಅರ್ಧ ಕೆ ಜಿ ಆಗೋವಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೇ ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆ ಆಗೋವಷ್ಟು ಬೋಂಡ ಬಜ್ಜಿ ಮಾಡ್ತೀವಲ್ವ ಕಡಲೆಬೇಳೆ ಹಿಟ್ಟು, ಆ ಹಿಟ್ಟು ತೊಗೋಬೇಕು. ಇದು ಸೇಮ್ ಮೆಜರ್ಮೆಂಟಲ್ಲಿ ತೊಗೊಳಕ್ಕೆ ಹೋಗ್ಬೇಡ್ರಿ, ಒಂಚೂರು ಕಡಿಮೆ ತೊಗೊಳ್ಳಿ. ಅದಕ್ಕೆ ನಾನ್ನೂರು ಗ್ರಾಮ್ ತೊಗೊಂಡ್ರೆ ಸಾಕು. ಅರ್ಧ ಕೆ ಜಿ ಗೋಧಿ ಹಿಟ್ಟು ನಾನ್ನೂರು ಗ್ರಾಮ್ ಆಗೋವಷ್ಟು ಕಡಲೆಬೇಳೆ ಹಿಟ್ಟು, ಇವೆರಡನ್ನ ನಾವು ಫಸ್ಟಿಗೆ ಕಲ್ಸ್ಕೊಂಬಿಡ್ಬೇಕು. ಬನ್ನಿ ಯಾವ ಥರ ಕಲಸೋದಂತ ನೋಡೋಣ. ನಾನು ದೊಡ್ಡದು ಅಗಲವಾದ ಪಾತ್ರೆಗೆ ಗೋಧಿ ಹಿಟ್ಟು ಹಾಕ್ಕೊತಿದ್ದೀನಿ. ಇದಕ್ಕೇ ಕಡಲೆಬೇಳೆ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊತಿದ್ದೀನಿ. ಎರಡನ್ನೂ ಚೆನ್ನಾಗಿ ಫಸ್ಟೇ ಮಿಕ್ಸ್ ಮಾಡಿಬಿಡಿ. ಗೋಧಿ ಹಿಟ್ಟು ಮತ್ತು ಕಡಲೆಬೇಳೆ ಹಿಟ್ಟು ಎರಡನ್ನೂ ಫಸ್ಟ್ ಮಿಕ್ಸ್ ಮಾಡಿದ ಮೇಲೆ ನೀವು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಸಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಎರಡು ಹಿಟ್ಟನ್ನು ಚೆನ್ನಾಗಿ ಜರಡಿ ಮಾಡಿ, ಮತ್ತು ಹುಳ ಅದು ಇದು ಇರುತ್ತೆ. ಸೊ ಹಂಗಾಗಿ ಫಸ್ಟೇ ಹಿಟ್ಟನ್ನ ಕ್ಲೀನ್ ಮಾಡ್ಕೊಂಬಿಡಿ. ಕ್ಲೀನ್ ಮಾಡ್ಕೊಂಡಾದಮೇಲೆ ಒಂದು ಪಾತ್ರೆಗೆ ಹಾಕ್ಕೊಂಡು ಸಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ತಾ ಹೋಗಿ. ಇದನ್ನು ಪೂರ್ತಿ ಮೆತ್ತಗೂ ಕಲಿಸ್ಬೇಡಿ, ಪೂರ್ತಿ ಗಟ್ಟಿಯಾಗೂ ಕಲಿಸ್ಬೇಡಿ, ಒಂದು ಅದಕ್ಕೆ ಕಲಿಸ್ಬೇಕು. ಒಂದೇ ಸರಿ ನೀರು ಹಾಕ್ಕೊಂಬೇಡಿ, ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಕೈಯಿಂದ ಚೆನ್ನಾಗಿ ಕಲಸಿ. ಇದನ್ನು ನೀಟಾಗಿ ಕಲಿಸಿದಷ್ಟು ಎರಡೂ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಮ್ಮ ಅಜ್ಜಿ ಕಾಲದಲ್ಲಂತೂ ಈ ಮಾದ್ಲಿ ಮಾಡ್ಬೇಕಾದ್ರೆ ತುಂಬ ರಿಸ್ಕ್ ಇತ್ತು. ಯಾಕಂದರೆ ಒಳ್ಳಲ್ಲೆಲ್ಲ ಒನಕೆಯಿಂದ ಕುಡ್ತಿದ್ರಂತೆ, ಕೆಲವೊಬ್ಬರು ಜರಡಿಯಿಂದ ಕೂಡ ಚಪಾತಿನ ತುರಿತಿದ್ರಂತೆ. ತುಂಬ ಕಷ್ಟಪಟ್ಟು ಆವಾಗ ಈ ಸ್ವೀಟ ರೆಡಿ ಮಾಡ್ತಿದ್ರು, ಮತ್ತು ಅಷ್ಟೇ ಹೆಲ್ದಿಯಾಗಿರ್ತಿತ್ತು. ಬಟ್ ಇವಾಗ ಆ ಥರ ಏನು ಮಾಡಲ್ಲ, ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀವಿ. ನೋಡಿ ಇವಾಗ ಈ ಥರ ಚೆನ್ನಾಗಿ ಗಟ್ಟಿಯಾಗಿ ಕಲಿಸ್ಕೊಂಬಿಡಿ. ಪೂರ್ತಿ ಮೆತ್ತಗೆ ಕಲಿಸ್ಲಿಕ್ಕೆ ಹೋಗಬೇಡಿ, ಉದುರುದ್ರಾಗಿ ಬರಲ್ಲ ಮತ್ತೆ ಮಾದ್ಲಿ. ಈ ಅದಕ್ಕೆ ಕಲಸಿದ್ರೆ ಸಾಕು. ಮತ್ತು ನೀವು ಕಲಸಿದಾದ್ಮೇಲೆ ಚಪಾತಿಗೆ ಎಣ್ಣೆ ಹಚ್ಚುತ್ತೀರಲ್ವ, ಆ ಥರ ಮತ್ತೆ ಎಣ್ಣೆ ಹಚ್ಲಿಕ್ಕೆ ಹೋಗಬೇಡಿ. ಮಾದ್ಲಿಗೆ ಹಿಟ್ಟು ಕಲಸಿದ ಮೇಲೆ ಅದಕ್ಕೆ ಎಣ್ಣೆ ಆಗಲಿ ಏನೂ ಹಚ್ಚೋಂಗಿಲ್ಲ. ಜಸ್ಟ್ ನೀರು ಹಾಕ್ಕೊಂಡು ಕಲಸಿ ಇಟ್ಬಿಡ್ಬೇಕಷ್ಟೇ. ನೀವು ಎಣ್ಣೆನ ಅಪ್ಪಿ ತಪ್ಪಿನೂ ಹಚ್ಲಿಕ್ಕೆ ಹೋಗಬೇಡಿ. ಹಂಗೆ ಕಲಸಿ ಒಂದು ಐದು ನಿಮಿಷ ಬಿಟ್ಬಿಡಿ. ಇದನ್ನೇನು ತುಂಬ ಹೊತ್ತು ಬಿಡಬೇಕಂತೇನಿಲ್ಲ. ಕಲಸಿ ಒಂದು ಐದು ನಿಮಿಷಕ್ಕೆ ನಾವು ಚಪಾತಿನ ಲಟ್ಸ್ಕೋಬೋದು. ಬನ್ನಿ ಇವಾಗ ಹಿಟ್ಟು ಎಷ್ಟು ತೊಗೋಬೇಕಂತ ಹೇಳ್ತೀನಿ. ನೋಡಿರಿ, ಚಪಾತಿ ಹಿಟ್ಟಿಗೆ ಏನು ತೊಗೊತಿರೋ ಹಿಟ್ಟನ್ನ ಅದಕ್ಕಿಂತ ಸ್ವಲ್ಪ ಎಕ್ಸ್ಟ್ರಾ ತೊಗೋಬೇಕು. ಇದನ್ನು ಚಪಾತಿ ಅಷ್ಟು ತೆಳ್ಳಗೆ ತೀಡಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು. ಮತ್ತು ಪೂರ್ತಿ ತೆಳ್ಳಗೇನು ತೀಡ್ಲಿಕ್ಕೆ ಹೋಗಬೇಡಿ. ಇಷ್ಟು ಮೆಜರ್ಮೆಂಟ್ ತೊಗೊಳ್ಳಿ. ಚಪಾತಿ ಹಿಟ್ಟಿಗೆ ಏನು ತೊಗೊತೀರೋ ಅದಕ್ಕಿಂತ ಡಬಲ್ ಆಗೋವಷ್ಟು ತೊಗೊಂಡ್ರೆ ಸಾಕು. ಚಪಾತಿ ಯಾವ ಥರ ಲಟ್ಸ್ತೀರೋ ಅದೇ ಥರ ಲಟ್ಸ್ತಾ ಹೋಗಬೇಕು. ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಪೂರ್ತಿ ದೊಡ್ಡದಾಗೆ ಲಟ್ಟಿಸ್ಕೊಳ್ಳಿ. ಚಿಕ್ಕದಂತೇನಿಲ್ಲ, ಸ್ವಲ್ಪ ದೊಡ್ಡದಾಗೆ ಲಟ್ಟಿಸ್ಕೊಳ್ಳಿ. ಸ್ವಲ್ಪ ಮೆಜರ್ಮೆಂಟು ಕೂಡ ಜಾಸ್ತಿ ತೊಗೊಂಡಿರ್ತೀರಲ್ವ, ಚೆನ್ನಾಗಿ ಅದು ಇಗ್ತಾ ಹೋಗುತ್ತೆ. ಇದರಲ್ಲಿ ಕಡಲೆಬೇಳೆ ಹಿಟ್ಟು ಹಾಕಿರೋದ್ರಿಂದ ಕಲರ್ಫುಲ್ಲಾಗಿರುತ್ತೆ ಚಪಾತಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅಷ್ಟು ಹಿಟ್ಟನ್ನು ಇದೇ ಥರ ಲಟ್ಟಿಸ್ಕೊಂಬಿಡಿ. ನೋಡಿರಿ ಇವಾಗ ಈ ಥರ ಲಟ್ಟಿಸ್ಕೊಂಡು ಪಕ್ಕಕ್ಕೆ ಇಟ್ಕೊಂಬಿಡಿ. ನಾನಿಲ್ಲಿ ನಾನು ತೊಗೊಂಡಿರ್ತಕ್ಕಂಥ ಮೆಜರ್ಮೆಂಟಲ್ಲಿ ಆರು ಚಪಾತಿ ಆಗಿದ್ದಾವೆ. ನಾನು ಸ್ವಲ್ಪ ಕ್ವಾಂಟಿಟಿಲೇ ಮಾಡ್ತಿದ್ದೀನಿ. ನಮ್ಮ ಚಪಾತಿ ತಿಕ್ನೆಸ್ಸು ಇಷ್ಟಿದ್ದರೆ ಸಾಕು, ಪೂರ್ತಿ ತೆಳ್ಳಗೇನು ಮಾಡ್ಕೊಳಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ದಪ್ಪ ಇದ್ದರೆ ಸಾಕು. ಪೂರ್ತಿ ದಪ್ಪ ಮಾಡ್ಕೊಂಬಿಟ್ರೆ ಮತ್ತೆ ಚಪಾತಿ ಒಳಗಡೆ ಬೇಯಲ್ಲ. ಎಡ್ಜಸ್ಟ್ನ ತೋರಿಸ್ತಿದ್ದೀನಲ್ವ, ಇಷ್ಟು ದಪ್ಪ ಇದ್ದರೆ ಸಾಕು. ಇದಕ್ಕಿಂತ ಜಾಸ್ತಿ ದಪ್ಪ ಮಾಡ್ಲಿಕ್ಕೆ ಹೋಗಬೇಡಿ, ಮತ್ತು ಅಂಚಲ್ಲಿ ಚಪಾತಿ ನೀಟಾಗಿ ಬೇಯಲ್ಲ. ಚಪಾತಿ ಸರಿಯಾಗಿ ಬೇಯಲಿಲ್ಲ ಅಂತಂದರೆ ಮತ್ತೆ ಮಾದ್ಲಿ ಅಷ್ಟು ಟೇಸ್ಟಿಯಾಗಿ ಬರೋದಿಲ್ಲ. ಹಂಗಾಗಿ ನೀವು ಚಪಾತಿ ಕೂಡ ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಇಷ್ಟು ಉದ್ಕೊಂಡ್ರೆ ಸಾಕು. ಇವಾಗ ನೋಡಿರಿ ಆರು ಚಪಾತಿ ತೋರಿಸ್ತಿದ್ದೀನಿ. ನಾನು ತೊಗೊಂಡಿರ್ತಕ್ಕಂಥ ಮೆಜರ್ಮೆಂಟಲ್ಲಿ ಕರೆಕ್ಟಾಗಿ ಆರು ಚಪಾತಿ ಆಗಿದ್ದಾವೆ. ಇವಾಗ ಬನ್ನಿ ಯಾವ ಥರ ಬೇಯಿಸೋದಂತ ನೋಡೋಣ. ಹಂಚು ಚೆನ್ನಾಗಿ ನೀವು ಕಾಸ್ಕೋಬೇಕು. ಹಂಚು ಚೆನ್ನಾಗಿ ಕಾದಿದ್ರೆ ಮಾತ್ರ ದಪ್ಪ ಇರ್ತಾವಲ್ಲ ಚಪಾತಿ ನೀಟಾಗಿ ಬೆಂದ್ಕೊಳ್ಳುತ್ತೆ. ನಾನಿಲ್ಲಿ ಹಂಚು ಕಾದ್ಮೇಲೆ ಚಪಾತಿನ ಬೇಯಿಸ್ಕೊತಿದ್ದೀನಿ. ನೀವು ಚಪಾತಿ ಬೇಯಿಸೋದು ಕೂಡ ಒಂದು ಸ್ಕಿಲ್ಲು, ಯಾಕಂದರೆ ಜಾಸ್ತಿ ಒತ್ತು ಬಿಟ್ಟರೆ ಮಾದ್ಲಿ ಎಲ್ಲ ಕರ್ಕರ್ಗೆ ಅನಿಸ್ಬಿಡುತ್ತೆ. ಅಂದರೆ ಒತ್ತಿದ್ದೆಲ್ಲ ನಾವು ಮಿಕ್ಸಿಗೆ ಹಾಕ್ತೀವಲ್ಲ, ಜಾಸ್ತಿ ಮಾದ್ಲಿ ಒಳಗೆ ಕರಿ ಕರಿ ಅನ್ನೋ ಥರ ಬ್ಲಾಕ್ ಥರ ಕಾಣಿಸ್ಬಿಡುತ್ತೆ. ಹಂಗಾಗಿ ಒಂದು ಅರ್ಧದಲ್ಲಿ ನೀಟಾಗಿ ಇಷ್ಟು ಬೆಂದರೆ ಸಾಕು. ಈ ಅದಕ್ಕೇ ನೀವು ಚಪಾತಿನ ಬೇಯಿಸ್ಕೋಬೇಕು. ರಫಾಗಿ ಬೇಯಿಸ್ಲಿಕ್ಕೆ ಹೋಗಬೇಡಿ, ಮತ್ತು ಅದನ್ನು ಸ್ಮೂತಾಗಿ ಅಂದರೆ ಜಾಸ್ತಿ ರೋಸ್ಟ್ ಥರ ಬೇಯಿಸ್ಕೊಳಕ್ಕೆ ಹೋಗಬೇಡಿ, ಮೆತ್ತಗೆ ಬೇಯಿಸ್ಕೊಳ್ಳಿ. ಇದು ಎಡ್ಜಸ್ಸಲ್ಲಿ ದಪ್ಪ ದಪ್ಪ ಇರುತ್ತಲ್ವ, ಬಟ್ಟೆಯಿಂದಾಗಲಿ ಈ ಥರ ಕೈಯಿಂದಾಗಲಿ ಸ್ವಲ್ಪ ಎಡ್ಜಸ್ಟ್ನ ಪ್ರೆಸ್ ಮಾಡಿ ನೀಟಾಗಿ ಬೇಯಿಸ್ಕೊಳ್ಳಿ. ಇದನ್ನು ಎರಡು ಚಪಾತಿ ಅಷ್ಟೇ ಬೇಯಿಸ್ಕೋಬೇಕು. ನೀವು ಮೂರು ಮೂರು ಚಪಾತಿನ ಬೇಯಿಸ್ಕೊಂಡು ಮಿಕ್ಸಿಗೆ ಹಾಕಕ್ಕೆ ಬರಲ್ಲ, ಯಾಕಂದರೆ ಜಾಸ್ತಿ ಕ್ವಾಂಟಿಟಿ ಆಗಿಬಿಡುತ್ತೆ. ಎರಡೇ ಚಪಾತಿನ ಬೇಯಿಸ್ಕೊಳ್ಳಿ. ನಾನು ಎರಡೇ ಚಪಾತಿಯಿಂದ ಫಸ್ಟು ಮಿಕ್ಸಿಗೆ ಹಾಕ್ಕೊತೀನಿ. ಇನ್ನು ಉಳಿದಿರ್ತಕ್ಕಂಥ ನಾಲ್ಕು ಚಪಾತಿನ ಇವನ್ನ ಎರಡು ಮಿಕ್ಸಿಗೆ ಹಾಕ್ಕೊಂಡಾದ್ಮೇಲೆ ಮತ್ತೆ ಎರಡು ಚಪಾತಿ ಬೇಯಿಸ್ಕೊಂಡು ಮತ್ತೆ ಮಿಕ್ಸಿಗೆ ಹಾಕ್ಕೊತೀನಿ. ಮಾದ್ಲಿ ಮಾಡೋ ಮೇನ್ ಟ್ರಿಕ್ ಅಂತಂದರೆ ಬಿಸಿ ಬಿಸಿ ಚಪಾತಿನ ನಾವು ಮಿಕ್ಸಿಗೆ ಹಾಕ್ಕೊಬೇಕು. ಎರಡೆರಡೇ ಚಪಾತಿನ ಮಿಕ್ಸಿಗೆ ಹಾಕ್ಕೋಬೇಕು. ಆಮೇಲೆ ಮಿಕ್ಸಿಗೆ ಹಾಕೊಂಡ್ಮೇಲೆ ಮತ್ತೆ ಎರಡು ಚಪಾತಿ ಬೇಯಿಸ್ಕೊಂಡು ಮತ್ತೆ ಮಿಕ್ಸಿ ಮಾಡ್ಕೊಬೇಕು. ಚಪಾತಿ ಏನಾದರೂ ಆರಿಬಿಟ್ರೆ ಅಷ್ಟು ಚೆನ್ನಾಗಿ ಇದು ಮಾದ್ಲಿ ರೆಡಿ ಆಗಲ್ಲ, ಮತ್ತೆ ದಪ್ಪ ದಪ್ಪ ಇಲ್ಲಿ ಬಂದ್ಬಿಡುತ್ತೆ. ಮತ್ತೆ ಎಷ್ಟೇ ಮಿಕ್ಸಿಗೆ ಹಾಕಿದ್ರೂ ಅದು ನೈಸ್ ಅನ್ಸಲ್ಲ. ಹಂಗಾಗಿ ನೀವು ಬಿಸಿ ಬಿಸಿ ಚಪಾತಿನ ಕಟ್ ಮಾಡಿಕೊಂಡು ಈ ಥರ ಮಿಕ್ಸಿಗೆ ಹಾಕ್ಕೋಬೇಕು. ಫಸ್ಟು ಎರಡು ರೌಂಡ್ ಮಿಕ್ಸಿಗೆ ಹಾಕಿ, ಯಾಕಂದರೆ ಬಿಸಿ ಚಪಾತಿ ಹಾಕಿರೋದ್ರಿಂದ ಮಿಕ್ಸಿಲಿ ಕೆಳಗಡೆ ನೀರು ಹೊಡೆದು ಹಾಗೆ ಮೆತ್ತ ಮೆತ್ತಗೆ ಉಳ್ಕೊಂಬಿಡುತ್ತೆ. ಒಂದೆರಡು ಸತಿ ಗ್ರೈಂಡ್ ಮಾಡಿ ಆಮೇಲೆ ಸ್ಪೂನಿಂದ ನೀಟಾಗಿ ಸ್ಟಿರ್ ಮಾಡಿ ಮತ್ತೊಮ್ಮೆ ಮಿಕ್ಸಿಗೆ ಹಾಕ್ಕೊಳ್ಳಿ. ಅಷ್ಟು ಚಪಾತಿನ ಇದೇ ಥರ ಮಾಡ್ಕೋಬೇಕು. ನೀವು ಮೇನ್ ಟ್ರಿಕ್ ಅಂದರೆ ಮಾದ್ಲಿ ಮಾಡೋದ್ರಲ್ಲಿ ಇದೇ ಟ್ರಿಕ್ಕು, ಬಿಸಿ ಬಿಸಿ ಚಪಾತಿನೇ ಮಿಕ್ಸಿಗೆ ಹಾಕ್ಕೋಬೇಕು. ಈ ಥರ ಎಲ್ಲನೂ ಮಿಕ್ಸಿಗೆ ಹಾಕ್ಕೊಂಡ್ಮೇಲೆ ನಾನಿಲ್ಲಿ ಎರಡನೇ ಸ್ಟೆಪ್ ಕೂಡ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊತಿದ್ದೀನಿ. ಈ ಥರ ನೀಟಾಗಿ ಸಣ್ಣ ಆಗಬೇಕು, ಜೊತೆಗೆ ಉದುರುದ್ರಾಗಿ ಬರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಕೆಲವೊಂದು ಕಡೆ ಅಂತೂ ಈ ಮಾದ್ಲಿ ಟೇಸ್ಟೇ ಮಾಡಿರಂಗಿಲ್ಲ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಟೇಸ್ಟ್ ಮಾಡಿಲ್ಲಪ್ಪ ಅಂತಂದರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ನಮ್ಮ ಉತ್ತರ ಕರ್ನಾಟಕ ಫೇಮಸ್ ಆಗಿರ್ತಕ್ಕಂಥ ಮಾದ್ಲಿನ ಟೇಸ್ಟ್ ಮಾಡಲಿ. ಅಷ್ಟು ಚಪಾತಿನ ಈ ಥರ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ಥರನೇ ಇರಬೇಕು. ಮತ್ತು ಇದು ಗ್ರೈಂಡ್ ಮಾಡಿದ ಮೇಲೆ ಸ್ವಲ್ಪ ಅಗ್ಲನ್ ಪಾತ್ರೆಲೇ ಹಾಕಬೇಕು, ಯಾಕಂದರೆ ಬಿಸಿ ಬಿಸಿ ಚಪಾತಿ ಹಾಕಿರೋದ್ರಿಂದ ನೀರು ನೀರು ಹೊಡೆದಂಗೆ ಆಗ್ಬಿಡುತ್ತೆ. ಹಾಗಾಗಿ ನೀವು ಅಗ್ಲನ್ ಪಾತ್ರೆಗೆ ಹಾಕಿ ಅಷ್ಟು ಪುಡಿ ತಣ್ಣಗಾಗೋವರೆಗೂ ಬಿಟ್ಬಿಡಿ. ಮತ್ತು ಇವಾಗ ಬೆಲ್ಲ ಏನು ಆ್ಯಡ್ ಮಾಡಬೇಡಿ, ತಣ್ಣಗಾಗೋವರೆಗೂ. ಬನ್ನಿ ಇವಾಗ ಬೆಲ್ಲನ ಯಾವ ಥರ ಮೆಜರ್ಮೆಂಟ್ ತೊಗೋಬೇಕು ಮತ್ತು ಯಾವ ಥರ ಮಿಕ್ಸಿ ಮಾಡ್ಕೋಬೇಕಂತ ನೋಡೋಣ. ಇವಾಗೆಲ್ಲ ಪುಡಿ ಎಲ್ಲ ರೆಡಿ ಆಯಿತು. ಇದನ್ನು ಒಂದು ಪಾತ್ರೆಲಿ ಎತ್ತಿಟ್ಬಿಡಿ. ಇವಾಗ ಬನ್ನಿ ಬೆಲ್ಲ ಮೆಜರ್ಮೆಂಟ್ ನೋಡೋಣ. ಅರ್ಧ ಕೆ ಜಿ ಆಗುವಷ್ಟು ಗೋಧಿ ತೊಗೊಂಡಿದ್ನಲ್ವ, ಅದೇ ಮೆಜರ್ಮೆಂಟಲ್ಲಿ ಅರ್ಧ ಕೆ ಜಿ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದಕ್ಕಿಂತ ಒಂದು ಇಡೀ ಜಾಸ್ತಿ ಬೇಕಾದರೆ ಹಾಕ್ಕೊಬೋದು. ಸ್ವಲ್ಪ ಜಾಸ್ತಿ ಸ್ವೀಟ್ ಇಷ್ಟಪಡೋರು, ನಮ್ಮ ಮನೇಲಿ ಸ್ವಲ್ಪ ಮೀಡಿಯಮ್ ಸ್ವೀಟ್ ತಿಂತಾರೆ. ಹಾಗಾಗಿ ನಾನಿಲ್ಲಿ ಅರ್ಧ ಕೆ ಜಿಗೆ ಅರ್ಧ ಕೆ ಜಿ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲದ ಉಂಡೆನ ಈ ಥರ ಸಣ್ಣ ಕುಟ್ಕೊಂಬಿಡಿ. ಸಣ್ಣ ಕುಟ್ಕೊಂಡಾದಮೇಲೆ ಇದರಲ್ಲಿ ಕಲ್ಲಿರ್ತವೆ, ನೋಡಿಕೊಂಡು ಕರಿ ಕಲ್ಲನ್ನೆಲ್ಲ ತೆಗೆದು ನೀಟ್ ಮಾಡಿಕೊಂಡು ಇದಕ್ಕೆ ನಾನು ಪುಟಾಣಿ ಹಿಟ್ಟನ್ನ ಯೂಸ್ ಮಾಡ್ತಿದ್ದೀನಿ. ಪುಟಾಣಿ ಹಿಟ್ಟು ಒಂದು ಕಾಲು ಕೆ ಜಿಗಿಂತ ಕಡಿಮೆ ಆಗೋವಷ್ಟು ತೊಗೊಂಡಿದ್ದೀನಿ. ಇದನ್ನು ಯಾಕೆ ತೊಗೋಬೇಕಪ್ಪ ಅಂತಂದರೆ ಬೆಲ್ಲ ಮಿಕ್ಸಿಗೆ ಹಾಕಬೇಕಾದ್ರೆ ನೀರು ಹೊಡೆದ್ಬಿಡುತ್ತೆ. ನೀರು ಹೊಡಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಬೆಲ್ಲದ ಜೊತೆಗೆ ಈ ಪುಟಾಣಿ ಹಿಟ್ಟನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬೆಲ್ಲ ಮಿಕ್ಸಿಗೆ ಹಾಕಬೇಕಾದ್ರೆ ನೀರು ಹೊಡಿಯಲ್ಲ. ಇವಾಗ ಮಿಕ್ಸ್ ಮಾಡಿರ್ತಕ್ಕಂಥ ಬೆಲ್ಲನ ಈ ಥರ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೊಬೇಕು. ಮತ್ತು ಜುರಿ ಜುರಿಯಾಗಿ ಮಿಕ್ಸಿ ಮಾಡ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಬಾಯಲ್ಲಿ ಹಾಗೆ ಸಿಕ್ಬಿಡುತ್ತೆ. ಪೂರ್ತಿ ಪೌಡ್ರು ಮಾಡಬೇಕು ಬೆಲ್ಲನ. ಆ ಥರ ಮಾಡಿದರೆ ನಾವು ಚಪಾತಿ ಹಿಟ್ಟಿಂದ ಏನು ಮಿಕ್ಸಿ ಮಾಡ್ಕೊಂಡಿರ್ತೀವಲ್ವ ಅದ್ರ ಜೊತೆಗೆ ಚೆನ್ನಾಗಿ ಕಂಬೈಂಡ್ ಆಗುತ್ತೆ. ಇಲ್ಲಾಂದರೆ ಮತ್ತೆ ಬೆಲ್ಲನೇ ಒಂದು ಕಡೆ, ಚಪಾತಿ ಹಿಟ್ಟಿಂದ ಪೌಡ್ರ್ ಏನಿರುತ್ತೆ ಅದೇ ಒಂದು ಕಡೆ ಆಗಿಬಿಡುತ್ತೆ. ಹಾಗಾಗಿ ನೀವು ಪೂರ್ತಿ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೊಳ್ಳಿ. ಬೆಲ್ಲ ಎಲ್ಲ ಮಿಕ್ಸಿಗೆ ಹಾಕೋ ಅಷ್ಟೊತ್ತಿಗೆ ಆ ಕಡೆ ಚಪಾತಿ ಹಿಟ್ಟಿಂದ ಏನು ಪೌಡ್ರ್ ಮಾಡಿರ್ತೀವೋ ಅದು ಕೂಡ ತಣ್ಣಗಾಗಿರುತ್ತೆ. ಇವಾಗ ಬೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಬೆಲ್ಲದ ಪುಡಿ ಮತ್ತು ಚಪಾತಿಯಿಂದ ಮಾಡಿರ್ತಕ್ಕಂಥ ಪುಡಿನ ನೀಟಾಗಿ ಮಿಕ್ಸ್ ಆಗಬೇಕು. ಒಂದಕ್ಕೊಂದು ಅದು ಅಬ್ಸರ್ವ್ ಮಾಡ್ಕೊಬೇಕು. ಆ ಥರ ನೀಟಾಗಿ ಕಲಸಿಟ್ಬಿಡಿ. ಇದನ್ನು ಆಲ್ಮೋಸ್ಟು ನೈಟೇ ಮಾಡಿಟ್ಬಿಡಿ. ಇದು ಮಾಡಿದ ದಿನಕ್ಕಿಂತ ನೆಕ್ಸ್ಟ್ ಡೇ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಬೆಲ್ಲ ಮತ್ತು ಚಪಾತಿ ಹಿಟ್ಟಿಂದ ಏನು ಪುಡಿ ಮಾಡ್ಕೊಂಡಿದ್ವೋ ಅದು ಎರಡೂ ಚೆನ್ನಾಗಿ ಮಿಕ್ಸ್ ಆಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ಇದಕ್ಕೆ ಸ್ವಲ್ಪ ನಾನು ಶುಂಠಿ ಪುಡಿನ ಹಾಕ್ಕೊತಿದ್ದೀನಿ. ಶುಂಠಿ ಪುಡಿ ಹಾಕ್ಕೊಂಡು ಎರಡನ್ನೂ ಮತ್ತೆ ಮಿಕ್ಸ್ ಮಾಡಿ ಮಿಕ್ ಬೆಲ್ಲ ಎಲ್ಲ ಅಬ್ಸರ್ವ್ ಮಾಡಿಕೊಂಡು ಇದು ಮಾದ್ಲಿ ರೆಡಿಯಾಗುತ್ತೆ. ಇದಕ್ಕೆ ಕೆಲವೊಬ್ಬರು ಪುಟಾಣಿ ಹಾಕ್ಕೊತಾರೆ, ಬಟ್ ನಮ್ಮ ಮನೆಯಲ್ಲಿ ಸ್ವಲ್ಪ ಪುಟಾಣಿಗಿಂತ ನಾವು ಗೋಡಂಬಿ ಹಾಕ್ಕೊತೀವಿ. ಗೋಡಂಬಿನ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ಗೋಡಂಬಿನ ಯೂಸ್ ಮಾಡ್ಕೊತೀವಿ. ಸಖತ್ ಕಲರ್ಫುಲ್ ಬರುತ್ತೆ. ಇದು ಆಲ್ರೆಡಿ ಮುಕ್ಕಾಲು ಪರ್ಸೆಂಟ್ ಮುಗೀತು. ಇದಕ್ಕೆ ಒಣ ಕೊಬ್ಬರಿ ಹಾಕ್ಕೊತಿದ್ದೀನಿ. ಇದರಲ್ಲಿ ನಾವು ಹಾಕಿರ್ತಕ್ಕಂಥ ಡ್ರೈ ಫ್ರೂಟ್ಸು ತುಪ್ಪದಲ್ಲಿ ಏನು ಫ್ರೈ ಮಾಡೋಂಗಿಲ್ಲ, ಎಲ್ಲ ಒಣವೇ ಹಾಕ್ಕೋಬೇಕು. ಕೊಬ್ಬರಿನ ಮಿಕ್ಸಿ ಮಾಡ್ಕೊಂಡು ಬೇಕಾದರೆ ಹಾಕ್ಕೊಬೋದು, ಈ ಥರ ತುರಿದು ಬೇಕಾದರೆ ಹಾಕ್ಕೊಬೋದು. ಗೋಡಂಬಿ ಹಾಕ್ಕೊತಿದ್ದೀನಿ. ಎಳ್ಳನ್ನ ಸ್ವಲ್ಪ ಹಂಚಲ್ಲಿ ಬಿಸಿ ಮಾಡಿದ್ದೀನಿ. ಎಳ್ಳು ಮತ್ತು ಗಸಗಸೆ ಇವೆರಡು ಸ್ವಲ್ಪ ಬಿಸಿ ಮಾಡಿ ಹಾಕೋದ್ರಿಂದ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇವೆರಡು ಮಾತ್ರ ಮಿ ಬಿಸಿ ಮಾಡಿ ಮತ್ತು ಗೋಡಂಬಿ ಏನು ಬಿಸಿ ಮಾಡ್ಲಿಕ್ಕೆ ಹೋಗಬೇಡಿ. ಕೊಬ್ಬರಿ ಬೇಕಂದರೆ ಮಿಕ್ಸಿ ಮಾಡ್ಕೊಂಡು ಬೇಕಂದರೆ ಹಾಕ್ಕೋಬೋದು. ಇವೆಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡಿ, ತುಂಬ ಟೇಸ್ಟ್ ಇರುತ್ತೆ. ಇದಕ್ಕೆ ಗೋಡಂಬಿ ಬದಲು ನೀವು ಪುಟಾಣಿ ಬೇಕಾದ್ರೂ ಹಾಕ್ಕೋಬೋದು. ಕೆಲವೊಬ್ಬರು ಮನೇಲಿ ಪುಟಾಣಿ ಹಾಕ್ಕೊತಾರೆ, ಬಟ್ ನಮ್ಮ ಅತ್ತೆ ನಮ್ಮ ಮನೇಲಿ ಪುಟಾಣಿ ಹಾಕಲ್ಲ, ಆಲ್ಮೋಸ್ಟ್ ಗೋಡಂಬಿ ಹಾಕ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಅವ್ರನ್ನ ಕೇಳಿ ಮತ್ತು ಅವ್ರು ಮಾಡೋದು ನೋಡಿನೇ ನಾನು ಈ ರೆಸಿಪಿ ಕಲ್ತಿದ್ದು. ತುಂಬ ಚೆನ್ನಾಗಿ ಮಾಡ್ತಾರೆ. ಇದನ್ನು ಆಲ್ಮೋಸ್ಟ್ ನಮ್ಮ ಮನೇಲಿ ಒಂದು ವಾರದವರೆಗೂ ನಾವು ಇಟ್ಕೊಂಡು ತಿಂತೀವಿ, ಅಷ್ಟು ಸಖತ್ತಾಗಿರುತ್ತೆ ಈ ಮಾದ್ಲಿ. ಎಲ್ರಿಗೂ ಇಷ್ಟ ನಮ್ಮ ಮನೇಲಿ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಅಂತೂ ಸಖತ್ ಟೇಸ್ಟ್ ಇರುತ್ತೆ. ನಮ್ಮ ಅತ್ತೆ ಮಾಡೋ ಮಾದ್ಲಿ ಅಂತೂ ನಮಗೆಲ್ರಿಗೂ ಇಷ್ಟ.
ತುಂಬ ಚೆನ್ನಾಗಿ ಮಾಡ್ತಾರೆ ಮತ್ತು ಅವ್ರು ಅಷ್ಟೇ ಸ್ಮೂತಾಗಿ ಮಾಡ್ತಾರೆ. ಕೆಲವೊಬ್ಬರು ಮನೇಲಿ ರಫಾಗಿ ಮಾಡ್ತಾರೆ, ಅಂದರೆ ಉದುರು ಉದುರಾಗಿ ಇಲ್ಲ ಗಟ್ಟಿ ಗಟ್ಟಿಯಾಗಿ ಮಾಡ್ತಾರೆ. ಬಟ್ ನಮ್ಮ ಅತ್ತೆ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಅವ್ರನ್ನ ಕೇಳಿ ಮತ್ತು ಅವ್ರು ಯಾವ ಥರ ಮೆಜರ್ಮೆಂಟ್ ತೊಗೊತಾರೆ ಅಂತ ನೋಡಿನೇ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಇವತ್ತಿನ ರೆಸಿಪಿ ಹೇಗಿತ್ತಂತ ಕೂಡ ಕಮೆಂಟ್ ಮಾಡಿ. ನಮ್ಮ ಕೊಪ್ಪಳ ಗವಿಸಿದ್ದೇಶ್ವರ ತಾತನ ಜಾತ್ರೆ ಇದ್ದಾಗಂತೂ ತುಪ್ಪ ಮತ್ತು ಮಾದ್ಲಿ ಹಾಕ್ತಾರೆ. ಅದನ್ನು ತಿಂದವ್ರಿಗೆ ಗೊತ್ತು ನಿಜ, ಅದು ಅಷ್ಟು ಸಖತ್ತಾಗಿರುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ತಾತನ ಮಠದಲ್ಲಿ. ಕೆಲವೊಬ್ರು ಬರೀ ತುಪ್ಪ ಹಾಕ್ಕೊಂಡು ತಿಂತಾರೆ, ಕೆಲವೊಬ್ಬರು ಇದಕ್ಕೆ ಹಾಲು ಹಾಕ್ಕೊಂಡು ತಿಂತಾರೆ. ಎರಡರ ಜೊತೆನೂ ತುಂಬ ಚೆನ್ನಾಗಿರುತ್ತೆ ಇದು ಸ್ವೀಟು. ಈ ಮಾದ್ಲಿ ರೆಸಿಪಿನ ಗೊತ್ತಿಲ್ಲ ಅಂತಂದರೆ ಟ್ರೈ ಮಾಡಿ. ಹಾಗೆ ಯಾರಿಗಾದ್ರೂ ಇದು ಹೊಸ ರೆಸಿಪಿ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸಿಗೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.